ನಮಸ್ತೆ, welcome to Triple T Academy. ಇವತ್ತಿನ ವಿಷಯ Mysore Paints and Varnish Limited. ಈ ಒಂದು ಸಂಸ್ಥೆ ಕರ್ನಾಟಕದ ಸರ್ಕಾರ ಅಧೀನದಲ್ಲಿರುತ್ತೆ. ಸೊ ಇವರು ನಾಲ್ಕು ಪೋಸ್ಟ್ಗಳಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಮೊದಲನೇದಾಗಿ ಜನರಲ್ ಮಾ ಜನರಲ್ ಮ್ಯಾನೇಜರ್ ಟೆಕ್ನಿಷಿಯನ್. ಇದಕ್ಕೆ qualification is M S C paint technology with five years of experience in any paint industry. And account manager, ಎರಡನೇದಾಗಿ ಅಕೌಂಟ್ ಮ್ಯಾನೇಜರ್. ಇದಕ್ಕೆ ಎಮ್ ಬಿ ಎ ಫೈನಾನ್ಸ್ ಮಾಡ್ಕೊಂಡಿರಬೇಕು ಅಥವಾ ಎಮ್ ಕಾಮ್ ಮಾಡ್ಕೊಂಡಿರ್ಬೋದು. Minimum of three to five years of ಎಕ್ಸ್ಪೀರಿಯನ್ಸ್ನ ಸಹ ಹೊಂದಿರಬೇಕಾಗುತ್ತೆ. ಮೂರನೇದು ಅಸಿಸ್ಟೆಂಟ್ ವರ್ಕ್ ಮ್ಯಾನೇಜರ್. ಸೊ ಈ ಒಂದು ಹುದ್ದೆಗೆ qualifications B S C chemistry with seven years of experience and in any paint industry or diploma in paint technology with two years of experience. ಯಾರೆಲ್ಲ ಬಿ ಎಸ್ ಸಿ chemistry ಮಾಡ್ಕೊಂಡಿರ್ತಾರೋ ಅವ್ರಿಗೆ ಸೆವೆನ್ ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಬೇಕು. ಯಾರೆಲ್ಲ ಡಿಪ್ಲೊಮೊ ಪೇಂಟ್ ಟೆಕ್ನಾಲಜಿ ಮಾಡ್ಕೊಂಡಿರೋರಿಗೆ ಟೂ ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಇರಬೇಕು. The last one is senior chemist. ಇದಕ್ಕೆ B S C in chemistry ಮಾಡ್ಕೊಂಡಿರಬೇಕು with five to six years experience or diploma ಮಾಡ್ಕೊಂಡಿರೋರಿಗೆ diploma in paint technology with two to three years of experience. Diploma ಮಾಡ್ಕೊಂಡಿರೋರಿಗೆ ಎರಡರಿಂದ ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. ಬಿ ಎಸ್ ಸಿ chemistry ಅವ್ರಿಗೆ ಐದರಿಂದ ಆರು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. ಈ ಒಂದು ಹುದ್ದೆಗೆ ನೇರ ನೇರ ನೇಮಕಾತಿ ಇರುತ್ತೆ. ಸೊ ಅದಕ್ಕೆ minimum age is twenty one, ಅಂದರೆ ಯಾರೆಲ್ಲ ಇಪ್ಪತ್ತೊಂದು ಮಿನಿಮಮ್ ಇಪ್ಪತ್ತೊಂದು ಆಗಿರಲೇಬೇಕು. ಆ್ಯಂಡ್ ಮ್ಯಾಕ್ಸಿಮಮ್ is ಸಾಮಾನ್ಯ ವರ್ಗದವ್ರಿಗೆ, ಜನರಲ್ ಕ್ಯಾಟಗರಿಯವ್ರಿಗೆ ಮೂವತ್ತೈದು ವರ್ಷ ಆಗಿರಬೇಕು. ಪರಿಶಿಷ್ಟ ಜಾತಿ ಎಸ್ ಸಿ ಎಸ್ ಟಿ ಅವ್ರಿಗೆ ನಲವತ್ತು ವರ್ಷ ಆಗಿರಬೇಕು. ಪ್ರವರ್ಗ ಟು ಎ ಟು ಬಿ ಇವ್ರಿಗೆ ಮೂವತ್ತೆಂಟು ವರ್ಷ ಆಗಿರಬೇಕು. ಮಾಜಿ ಸೈನಿಕರಿಗೆ ಭಾರತೀಯ ಸೇನೆಯಲ್ಲಿ ಸಲ್ಲಿಸಿರುವ ಸೇವೆಯ ಒಟ್ಟು ವರ್ಷಗಳ ಜೊತೆಗೆ ಮೂರು ವರ್ಷಗಳ ಸಡಿಲಿಕೆಯನ್ನು ನೀಡಲಾಗುವುದು. ಅಂದರೆ ನೀವು ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇಂಡಿಯನ್ ಆರ್ಮಿಲಿ ನೀವು ಸರ್ವ್ ಮಾಡಿದಿರೋ ಅದರಿಂದ ಮೂರು ವರ್ಷ ಎಕ್ಸ್ಟೆಂಡ್ ಮಾಡ್ತಾರೆ. ಸೊ ಈ ಒಂದು ಅರ್ಜಿ ಸಲ್ಲಿಸೋದಕ್ಕೆ ಲಾಸ್ಟ್ ಡೇ ಬಂದ್ಬಿಟ್ಟು twenty sixth of October twenty twenty two. So twenty sixth of October twenty twenty two is last date. ಈ ಒಂದು ಹುದ್ದೆಗೆ ನೇರ ನೇಮಕಾತಿ ಇರುತ್ತೆ. ಮತ್ತು ಅರ್ಜಿಯನ್ನು ಹಾಕಬೇಕಾದ್ರೆ ಯಾವುದೇ ರೀತಿಯಾದಂಥ ಮಿಸ್ಟೇಕ್ಸ್ ಮಾಡೋಂಗಿಲ್ಲ. ಯಾಕೆಂದರೆ ಒಂದು ಸಲ ಮಿಸ್ಟೇಕ್ಸ್ ಮಾಡಿದ್ರೆ ಮತ್ತೆ ಅದನ್ನು ರೀಕರೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಆಪ್ಷನ್ಸ್ ಇರೋದಿಲ್ಲ. ಯಾವುದೇ ರೀತಿಯಾದಂಥ ಆಫೀಸಸ್ಗೂ ಕಾಂಟ್ಯಾಕ್ಟ್ ಮಾಡೋಕ್ಕಾಗೋದಿಲ್ಲ. ಸೊ ಅರ್ಜಿಯನ್ನು ಹಾಕೋದಕ್ಕಿಂತ ಮುಂಚೆ ಈ ಒಂದು ಕಂಪ್ಲೀಟ್ ನೋಟಿಫಿಕೇಷನ್ಸ್ನ ಒಂದು ಸಲ ಓದಿ ಅದಾದ ನಂತರ ಅರ್ಜಿಯನ್ನು ಹಾಕಬೇಕಾಗಿ ಹೇಳ್ಕೊತೀನಿ. ಸೊ ಇದಿಷ್ಟು ಮೈಸೂರು ಪೇಂಟ್ಸ್ ಲಿಮಿಟೆಡ್ನ ಕುರಿತಾದಂತೆ. Thank you, have a nice day.